ಇಂತಹ ಸಂಸ್ಕೃತಿಯ ಪ್ರಧಾನ ಮಕ್ಕಳಿಗೆ ಎಲ್ಲಿ ಪ್ರಾರಂಭ ಆಗಬೇಕು? ಮಕ್ಕಳಿಗೆ ನಾಮಕರಣದಿಂದ ಶುರುವಾಗಬೇಕು. ಇವತ್ತು ನಮ್ಮ ಮಕ್ಕಳಿಗೆ ನಾಮಕರಣ ಮಾಡ್ತಾ ಇದ್ದೇವೆ, ಹೇಗಿದೆ? ಅದೇ ವಿಮತಿಯರಲ್ಲಿ ಗಮನಿಸಿ. ವಿಮತಿಯರಲ್ಲಿ ಆ ಮಗುವಿಗಿಟ್ಟ ಹೆಸರು, ಮಗು ತನ್ನ ಹೆಸರನ್ನು ಉಚ್ಚರಿಸಲೇನೆ ನನ್ನ ಹಿನ್ನೆಲೆ ಏನು, ನಾನು ಇರಬೇಕಾದದ್ದು ಹೇಗೆ, ಮಾಡಬೇಕಾದದ್ದು ಏನು, ಯಾವ ಗುಂಪಿಗೆ ಸೇರಿದವ ಅನ್ನೋದೆಲ್ಲ ತಿಳಿದು ಹೋಗುತ್ತೆ. ಆದರೆ ನಮ್ಮ ಮಕ್ಕಳಿಗೆ ನಾವಿಟ್ಟಿರುವಂತಹ ಹೆಸರು ಏನೋ ಒಂದು ಎರಡು ಅಕ್ಷರ, ಏನೋ ಒಂದು ಮೂರು ಅಕ್ಷರ, ಅರ್ಥ ಉಂಟು, ಅರ್ಥಶೂನ್ಯವಾಗಿರತಕ್ಕಂಥ ಶಬ್ದಗಳನ್ನ ಇಡ್ತಾ ಇದ್ದೇವೆ. ಆ ಮಗುವಿಗೆ ಆ ಹೆಸರಿಟ್ಟಿರುವ ಒಂದು ಮಗು ಅಲ್ಲ ನಾವಿಟ್ಟದ್ದು. ಆ ಮಗುವಿಗೆ ತನ್ನ ಹೆಸರ ಹಿನ್ನೆಲೆಯಲ್ಲಿ ತಾನು ಯಾವ ಸಂಸ್ಕೃತಿಗೆ ಸೇರಿದವ, ನನ್ನ ಆಚಾರ ವಿಚಾರ ಏನು, ವೇಷಭೂಷಣ ಏನು, ನನ್ನ ಮಾತೃಭೂಮಿ ಯಾವುದು ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆಯೇ? ಇಲ್ಲೇ ಇಲ್ಲ. ಹಾಗಾದರೆ ನಮ್ಮ ಮಕ್ಕಳಿಗೆ ಸಂಸ್ಕೃತಿಯ ಪರಿಚಯ ಮಾಡಿಕೊಡಬೇಕಾದವರೇ ಅದನ್ನು ಅವರಿಂದ ದೂರ ಇಟ್ಟೆವು ಅಂತಂದರೆ ಮುಂದಿನ ಮಕ್ಕಳ ಭವಿಷ್ಯ ಏನು? ಹಾಗಾಗಿ ಈಗಲೂ ಕಾಲ ಮಿಂಚಿಲ್ಲ, ಮಕ್ಕಳಿಗೆ ಪುನರ್ನಾಮಕರಣ ಮಾಡೋಣ, ಇದನ್ನು ದೊಡ್ಡ ಅಭಿಯಾನವನ್ನಾಗಿ ಮಾಡೋಣ. ಮಂದಿರದಲ್ಲಿ ಹೋಗಿ ಊರವರೆಲ್ಲ ಸೇರಿಕೊಂಡು ಯಾರೋ ಒಬ್ಬ ಹಿರಿಯರು ಮುಂದೆ ಬನ್ನಿ, ನನ್ನ ಮಗುವಿಗೆ ಪುನರ್ನಾಮಕರಣ ಮಾಡ್ತಾ ಇದ್ದಾನೆ, ಬರುವವರೆಲ್ಲ ಬನ್ನಿ, ಆಹ್ವಾನಿಸಿ. ಸಾಮೂಹಿಕವಾಗಿ ಆಂದೋಲನ ರೂಪದಲ್ಲಿ ಅಭಿಯಾನ ನಡೆಯಲಿ, ಮಂದಿರ ಮಂದಿರದಲ್ಲಿ ನಮ್ಮ ಮಕ್ಕಳಿಗೆ ಪುನರ್ನಾಮಕರಣ ಮಾಡೋಣ. ನಾವು ಮಾಡಿಲ್ಲ ಅಂತಂದರೆ ನಾವು ಮಾಡಿಲ್ಲ ಅಂತಂದರೆ ಮಕ್ಕಳು ಯಾರದ್ದೋ ಪ್ರಲೋಭನೆಗೆ ಒಳಗಾಗಿ, ಯಾರದ್ದೋ ಬಲಾತ್ಕಾರಕ್ಕೊಳಗಾಗಿ ನಮ್ಮ ಮತದಿಂದ ಹೊರಗೆ ಹೋಗ್ತಾ ಇದ್ದಾರೆ. ಅವರು ತಾವು ತಾವೇ ಪುನರ್ನಾಮಕರಣ ಮಾಡ್ಕೋತಾ ಇದ್ದಾರೆ. ಅದು ಉಚಿತವೋ ಇದು ಉಚಿತವೋ? ವಿಮತೀಯರಾಗಿ ನಾಳೆ ನಮ್ಮ ಮಕ್ಕಳು ಹೊರಗೆ ಹೋಗಿ ಪುನರ್ನಾಮಕರಣ ಮಾಡಿಕೊಂಡ್ರು ಅಂತಂದರೆ ನಮ್ಮ ಸಂಸ್ಕೃತಿಯಿಂದ ಪೂರ್ವ ವಿಮುಖರಾದರೂ ನಾವು ಕಟ್ಟಿದ ಇಷ್ಟು ಕಷ್ಟಪಟ್ಟು ಕಟ್ಟಿದ ಮಂದಿರಕ್ಕೆ ಯಾರಿಂದಲೋ ಅಲ್ಲ, ಅಂತಹ ನಮ್ಮ ಮಕ್ಕಳಿಂದಲೇ ಅಪಾಯ ಒದಗಿದು ಕೂಡ ಆಶ್ಚರ್ಯ ಇಲ್ಲ. ಹಾಗಾಗಿ ಮಂದಿರ ಕಟ್ಟೋದು ದೊಡ್ಡ ವಿಚಾರ ಅಲ್ಲ. ಇವತ್ತಿಗೆ ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋದು ದೊಡ್ಡ ಜವಾಬ್ದಾರಿ. ಇವತ್ತಿನಿಂದ ಪ್ರಾರಂಭ ಆಗಲಿ. ಹಿಂದೆ ಇಟ್ಟ ಹೆಸರು ಇರಲಿ, ಅದೊಂದು ಬದಿಯಲ್ಲಿ ಇರಲಿ. ಪೂಜೆ ಪುನಸ್ಕಾರ ದೇವಾಲಯಗಳಿಗೆ ಹೋದಾಗ ಏನೋ ಸತ್ಕಾರ ಮಾಡುವಾಗ ಹೇಳಿಕೊಳ್ಳಿಕ್ಕೋಸ್ಕರ ಹೋದರೂ ಕೂಡ ನಮ್ಮ ಮಕ್ಕಳಿಗೊಂದು ಒಳ್ಳೆಯ ಹೆಸರು ಇರಲಿ. ನಮ್ಮಲ್ಲಿ ಹೆಸರಿಗೆ ಏನು ದಾರಿದ್ರ್ಯ ಅಂತ ಕೇಳ್ತಾ ಇದ್ದೇವೆ. ನಮ್ಮಲ್ಲಿ ಒಂದಲ್ಲ ಎರಡಲ್ಲ ಅಷ್ಟಾದಶ ಪುರಾಣಗಳಿದ್ದಾವೆ. ಆ ಅಷ್ಟಾದಶ ಪುರಾಣಗಳಿಗೆ ಅಷ್ಟೇ ಉಪಪುರಾಣಗಳಿದ್ದಾವೆ. ರಾಮಾಯಣ ಇದೆ, ಮಹಾಭಾರತ ಇದೆ, ಒಂದಲ್ಲ ಎರಡಲ್ಲ. ನಮ್ಮಲ್ಲಿ ಇಷ್ಟು ದೇವದೇವಿಯರಿದ್ದಾರೆ. ಪ್ರತಿಯೊಬ್ಬ ದೇವದೇವತೆ ದೇವಿಯರಿಗೂ ಕೂಡ ಸಹಸ್ರ ನಾಮಗಳಂತಿದ್ದಾವೆ. ಹಾಗಿರುವಾಗ ಹೆಸರುಗಳಿಗೆ ಏನು ನಮ್ಮಲ್ಲಿ ಕೊರತೆ? ಇದರಿಂದ ಇತ್ತಿದ್ದ ಒಂದು ಹೆಸರನ್ನು ಮಗುವಿಗಿಡೋಣ. ಆ ಮೂಲಕ ಅಷ್ಟಾದಶ ಪುರಾಣಗಳ ಜೊತೆಗೆ, ರಾಮಾಯಣದ ಜೊತೆಗೆ, ಭಾರತದ ಜೊತೆಗೆ ನಮ್ಮ ಮಕ್ಕಳನ್ನು ಬಿಸ್ ಧಾರ್ಮಿಕವಾಗಿ, ಭಾವನಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ಬೆಸೆಯೋಣ. ಮಕ್ಕಳದನ್ನೊಮ್ಮೆ ಅಧ್ಯಯನ ಮಾಡಲಿ. ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ಏನು, ನಮ್ಮ ವಿಚಾರ ಏನು, ನಾವು ಹೇಗಿರಬೇಕಾದದ್ದು ಅನ್ನೋದರ ಪರಿಚಯ ಆ ಮಕ್ಕಳಿಗೆ ಆಗಲಿಕ್ಕೆ ಸಾಧ್ಯ ಇದೆ. ಆಗ ಮಾತ್ರ ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳಿಕ್ಕೆ ಸಾಧ್ಯ. ಇವತ್ತು ಆಗಾಗ ನಾವು ಕೆಲವು ಟಿ ವಿಯಲ್ಲಿ ಕಾಣ್ತಾ ಇದ್ದೇವೆ. ಟಿ ವಿ ಚಾನಲ್ಗಳವರು ಯುವಕರ ಬಳಿಗೆ ಹೋಗಿ ಕೇಳ್ತಾರೆ, ಕಾಲೇಜು ಅಧ್ಯಯನ ಮಾಡ್ತಾ ಇರುವಂತಹ, ಡಿಗ್ರಿ ಅಧ್ಯಯನ ಮಾಡ್ತಾ ಇರುವಂತಹ ಮಕ್ಕಳು ಅವರ ಹತ್ರ ಹೋಗಿ ಯಾವುದೇ ಸಿನಿಮಾ ತಾರೆಯರು ಹೆಸರು ಹೇಳ್ತಾ ಹೋಗು ಅಂತ ಹೇಳಿದರೆ ಒಂದಿಷ್ಟು ಹೇಳ್ತಾ ಹೋಗ್ತಾರೆ.
ಅವರ ಅಪ್ಪ ಯಾರು, ಅವರ ಅಮ್ಮ ಯಾರು, ಅವರ ತಂದೆ ಯಾರು, ಅವರ ಅಜ್ಜ ಯಾರು ಹೇಳ್ತಾರೆ. ಕ್ರಿಕೆಟ್ ಸ್ಟಾರ್ನ ಬಗ್ಗೆ ಹೇಳ್ತಾರೆ. ಆದರೆ ಅದೇ ಮಹಾವಿಷ್ಣುವಿನ ದಶಾವತಾರದಲ್ಲಿ ಒಂದು ಮೂರು ಅವತಾರನ ಹೆಸರು ಹೇಳಿದರೆ ಗೊತ್ತಿಲ್ಲ. ಗಣೇಶನಿಗಿರತಕ್ಕಂತಹ ಒಂದು ಮೂರು ಹೆಸರು ಹೇಳಿದರೆ ಗೊತ್ತಿಲ್ಲ. ರಾಮ ಯಾರು ಗೊತ್ತಿಲ್ಲ, ಕೃಷ್ಣ ಯಾರು ಗೊತ್ತಿಲ್ಲ. ಎಂತಹ ದೌರ್ಭಾಗ್ಯ, ಎಂತಹ ದುಸ್ಥಿತಿ. ನಮ್ಮ ಮಕ್ಕಳನ್ನು ನಮ್ಮ ಸಂಸ್ಕೃತಿ ನಾವು ಹೀಗೆ ದೂರ ಇಟ್ಟೆವು ಅಂತಂದರೆ ನಾವು ಯಾಕೆ ಇಷ್ಟು ಕಷ್ಟಪಟ್ಟು ಈ ಮಂದಿರ ನಿರ್ಮಾಣ ಮಾಡಬೇಕಾಗಿತ್ತು? ಹಾಗಾಗಿ ಇನ್ನೂ ಕಾಲ ಮಿಂಚಿಲ್ಲ, ನಾವೆಲ್ಲ ಜಾಗೃತರಾಗೋಣ. ನಮ್ಮ ಮಕ್ಕಳಲ್ಲಿ ಆ ಸಂಸ್ಕೃತಿಯ ಪರಿಚಯ ಆಗುವ ಹಾಗೆ, ನಮ್ಮ ಸಂಸ್ಕೃತಿ ಕುರಿತಾಗಿ ಮಕ್ಕಳಲ್ಲಿ ಆತ್ಮಾಭಿಮಾನ, ಗೌರವ ಹೆಚ್ಚುವ ಹಾಗೆ. ಇವತ್ತು ಕಾಲ ಅನುಕೂಲವಾಗಿದೆ. ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಮೋದಿಜಿಯವರಿಂದಾಗಿ ಪ್ರಪಂಚವೇ ಇವತ್ತು ಪ್ರಪಂಚವೇ ಇವತ್ತು ಭಾರತದತ್ತ ಕಣ್ತೆರೆದು ನೋಡ್ತಾ ಇದೆ, ತಲೆ ಬಗ್ಗಿಸಿ ಗೌರವಿಸ್ತಾ ಇದೆ. ಹಾಗಾಗಿ ನಮ್ಮ ಸಂಸ್ಕೃತಿಯ ಕುರಿತಾಗಿ, ನಮ್ಮ ಆಚಾರ ವಿಚಾರಗಳ ಕುರಿತಾಗಿ, ನಮ್ಮ ಹಬ್ಬ ಹರಿದಿನಗಳ ಉಪ ಕುರಿತಾಗಿ, ನಮ್ಮ ಉಪವಾಸ ವ್ರತಗಳ ಕುರಿತಾಗಿ ನಾವು ಯಾವತ್ತೂ ಕೂಡ ಅವಮಾನಿತರಾಗಿ ತಲೆ ತಗ್ಗಿಸೋದು ಬೇಕಾಗಿಲ್ಲ. ಪ್ರಪಂಚವೇ ತಲೆ ತಗ್ಗಿಸುವಂತೆ ನಾವು ಆಚರಣೆಯನ್ನು ರೂಢಿಸಿಕೊಳ್ಳೋಣ, ನಮ್ಮ ಮಕ್ಕಳಿಗೂ ರೂಢಿಸೋಣ. ನಮ್ಮ ಇಂತಹ ಪ್ರಯತ್ನ, ಶತಶತಮಾನಗಳ ಪ್ರಯತ್ನ ಇವತ್ತೇನು ಅದು ಸಾಕಾರಗೊಳ್ತಾ ಇದೆ, ಇದು ಅನ್ವರ್ಥವಾಗುವಂತೆ, ಇದು ನಿರ ಆಚಂದ್ರಾರ್ಕವಾಗಿ ಉಳಿಯುವಂತೆ ನಮ್ಮೆಲ್ಲರ ಶ್ರಮ ಇರಲಿ.